BBMP ಸ್ವಾಗತ.
News 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ನಾವು ಎಲ್ಲ ಮೀಟಿಂಗ್ ಅಲ್ಲಿ ಸರ್ ಈ ವಿಷಯ ಬಗ್ಗೆ ಚರ್ಚೆ ಮಾಡಿದ್ದೀವಿ ಸರ್, ಕಂಟಿನ್ಯೂಸ್ಲಿ ಸರ್.
ಹಾಗಾದ್ರೆ ಇಷ್ಟಿನ ನಾನು ಹೇಳಿದ್ದು not for Bangalore South AC because is above me.
ಮಾಡಿದ್ದೀವಿ ಸರ್, ಹೇಳಿದ್ಮೇಲೆ ಸರ್.
ಹೇ, ಯಾಕ್ರಿ ತಗೊಂಡ್ರಿ? Don't irritate me. If your intention is to irritate, okay, I will satisfy your intention. 66% without jurisdiction ಯಾಕೆ ತಗೊಂಡಿದ್ದೀರಿ? ಎಷ್ಟು ದುಡ್ಡು ತಗೊಂಡಿದ್ದೀರಿ ಅವ್ರ ಹತ್ರ ಕೇಸ್ ಅಡ್ಮಿಟ್ ಮಾಡ್ಕೊಳಕ್ಕೆ? ಎಷ್ಟು ಏನ್ರಿ ನಿಮ್ದು understanding? 66% cases without jurisdiction you have accepted. ನಂದೇನಾದ್ರೂ understanding ತಪ್ಪಿದ್ರೆ ಸರಿಪಡಿಸಿ.
ಇಲ್ಲ, correct sir, correct sir, correct sir,
Correct, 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 correct
ಏನ್ರಿ?
sir.
correct ಇದೆ ಸರ್.
Please correct me. I don't want to
Sir, ನಾವು ಚರ್ಚೆ
ಇಲ್ಲ sir, ಕರೆಕ್ಟ್ sir.
be making the wrong statement.
ಇಲ್ಲ ಇಲ್ಲ
ಸರ್, ನಾವು ನಿನ್ನೆ 2 ತಾಸು ಕೂತ್ಕೊಂಡು ಚರ್ಚೆ ಮಾಡಿದ ವಿಷಯ ಬಗ್ಗೆ ಸರ್. ಇದು ನಮಗೆ ಗೊತ್ತಿತ್ತು ಸರ್. ಸ್ಪೆಸಿಫಿಕ್ ಅಜೆಂಡಾನೇ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಸರ್. ಟರ್ಮ್ಸ್ ಆಫ್ ರೆಫರೆನ್ಸ್ ಎನ್ಕ್ವೈರಿಯಲ್ಲಿ ಅದೇ ಮಾಡಿದ್ದೀವಿ ಸರ್ ನಾವು.
ಸರ್, ಈಗ ಜನರಲ್ ಆಗಿ ಮಾತಾಡಿದ್ರೆ ಸರಿ ಹೋಗಲ್ಲ ಅಂತ ಹೇಳಿ 10 100 files ತಗೊಂಡು ನಾನು ಹೇಳಿದೆ ಸ್ಪೆಸಿಫಿಕ್ ಆಗಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನೋಡಿ ಬರೀರಿ ಅಂತ ನಾವು ಮಾಡಿದ್ದೀವಿ ಸರ್.
Correct sir, correct.
ಹಾಗಾಗಿ we are telling this things.
Bangalore ಎಸಿಗಳಂದ್ರೆ ಬರೀ ದುಡ್ಡು ಮಾಡೋ ಬಿಸ್ನೆಸ್ ಅಂತ ತಿಳ್ಕೊಂಡಿದ್ದೀರಾ? ದೇಶ ಎಲ್ಲ ಮಾತಾಡ್ತಾ ಇದೆ ನೀವು ಮಾಡ್ತಾ ಇರೋ ಕೆಲಸ. ಯಾಕ್ರಿ ತಗೊಂಡಿದ್ದೀರಿ? When you have no jurisdiction, are you under the law, are you above the law? ಹೇಳ್ತಾ ಇದ್ರೆ ಯಾರಿಗೆ ಹೇಳ್ತಾ ಇದ್ದೇನೆ? ಅಲ್ಲ ನೋಡಿ, ನಾನು ಶೋಕಾಸ್ ನೋಟಿಸ್ ಕೊಡಿ ಅಂತ ಹೇಳಿದೆ, ಬಹುಶಃ ಆದ್ರೂ ಅವ್ರಿಗೆ ತಲೆಗೆ ಹೋಗ್ತಾ ಇಲ್ಲ. You please proceed any further. I can't accept this indiscipline. ಇಷ್ಟ ದಿನ ಯಾರಿಗೆ ಹೇಳಿದ್ದು ನಾನು ಹಾಗಾದ್ರೆ?
Sir, ಸಾಕಷ್ಟು ಹೇಳಿದ್ದೀವಿ sir. Actually, then people have become too hard.
ಅದೇ ಒಳ್ಳೆ ಮಾತಿಗೆ ಗೌರವ ಇಲ್ಲ.
ಗೌರವ ಇಲ್ಲ ಸರ್, ಕರೆಕ್ಟ್.
ಮಾತಿನಲ್ಲಿ ಹೇಳಿದ್ರೆ ಏನೋ ಕಳ್ಳೆಕಾಯಿ ತಿಂದಂಗೆ ಇವರಿಗೆ. ಆಯ್ತು, let us proceed.